Hey guys, welcome to A One Vlogs. ನಾನು ಸುಜಾತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಪಾಪು ಸ್ಕೂಲಲ್ಲಿ ಅಕ್ಷರಾಭ್ಯಾಸ ಮಾಡಿಸ್ತಾ ಇದ್ದಾರೆ. ಸೊ ಹಂಗಾಗಿ ಹೊರಟಿದ್ದೀವಿ. ಸೊ ನೋಡಿ, ನಮ್ಮ ಪಾಪುನು ಕೂಡ ರೆಡಿಯಾಗಿ ಕೂತಿದ್ದಾನೆ.
ದೇವಸ್ಥಾನಕ್ಕೆ ಹೋಗೋಣ.
ಸೊ ಶರ್ಟು ಪಂಚೆ ಶಲ್ಯ ಎಲ್ಲ ಹಾಕ್ಕೊಂಡಿದ್ದಾನೆ.
ದೇವಸ್ಥಾನ.
ಅವನು ಗಂಡು ಮಕ್ಕಳಿಗೆ ಶರ್ಟು ಪಂಚೆ ಎಲ್ಲ ಹಾಕೊಂಬರಕ್ಕೆ ಹೇಳಿದರು.
ಮಮ್ಮಿ, ಏ ನಾವು ದೇವಸ್ಥಾನಕ್ಕೆ ಹೋಗೋಣ.
ಹಾಗೆ ತಾಯಂದ್ರಿಗೆ ಯೆಲ್ಲೋ ಕಲರ್ ಸೀರೆ ಹಾಕೊಂಬರಕ್ಕೆ ಹೇಳಿದರು. ಹಂಗಾಗಿ ನಾನಿವತ್ತು ಯೆಲ್ಲೋ ಕಲರ್ ಅವನಿಗೆ ದೇವಸ್ಥಾನ ಅಂತ ಸುಳ್ಳು ಹೇಳಿ ರೆಡಿ ಮಾಡ್ತಾ ಇದ್ದೀನಿ.
ದೇವಸ್ಥಾನ ದೇವಸ್ಥಾನಕ್ಕೆ ಹೋಗೋಣ. ದೇವಸ್ಥಾನಕ್ಕೆ
ಸ್ಕೂಲ್ ಅಂದರೆ ಬೇಡ ಅಂತ ಹೇಳ್ತಾ ಇದ್ದ, ಹಂಗಾಗಿ ಇವಾಗ ಗೊತ್ತಾಯಿತು ಅವನಿಗೆ, ಸ್ಟಾರ್ಟ್ ಮಾಡ್ಕೊಂಡ. ತಾಯಂದ್ರಿಗೆ ಯೆಲ್ಲೋ ಕಲರ್ ಸೀರೆ ಹಾಕೊಂಬರಕ್ಕೆ ಹೇಳಿದರು, ಹಾಗಾಗಿ ಇದು ಹಾಕ್ಕೊಂಡಿದ್ದೀನಿ.
ಬೇಡ ಬೇಡ.
ಆಯ್ತಮ್ಮ, ಬೇಡ ಬೇಡ, ದೇವಸ್ಥಾನಕ್ಕೆ ಅಷ್ಟೇ ಹೋಗೋಣ ಆಯಿತಾ? ಹ್ಞೂ. ಸೊ ಈ ಸೀರೆ ನನ್ನ ಹಸ್ಬೆಂಡ್ ನನ್ನ ಬರ್ಡೇಗೆ ಅಂತ ತೊಗೊಂಬಂದಿದ್ದು, ಇಲ್ಲಿಗೆ ಎರಡು ವರ್ಷದ ಹಿಂದೆ. ಸೊ ಹೆಂಗೂ ಯೆಲ್ಲೋ ಕಲರ್ ಸೀರೆ ಹೇಳಿದ್ರಲ್ಲ, ಹಾಗಾಗಿ ಯೆಲ್ಲೋ ಕಲರ್ ಸೀರೆ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಅವ್ರು ಹೇಳಿದ್ದೆಲ್ಲ ತೊಗೊಂಡು ಹೋಗಬೇಕು. ಏನೇನು ಬೇಕೋ ಅದನ್ನೆಲ್ಲ ಮೆಸೇಜ್ ಮಾಡಿದರು. ಸೊ ಇವಾಗೆಲ್ಲ ಜೋಡಿಸ್ಕೊಂಡಿದ್ದೀನಿ ಪೂಜೆಗೆ.
ಏ ಇಲ್ಲ,
ಹತ್ತುವರೆ ಅಷ್ಟೊತ್ತಿಗೆ ಸ್ಕೂಲಲ್ಲಿ ಇರಬೇಕು.
ದೇವಸ್ಥಾನಕ್ಕೆ ಹೋಗೋಣ. ದೇವಸ್ಥಾನಕ್ಕೆ ಹೋಗೋಣ.
ಸೊ ಎಲ್ಲ ತೊಗೊಂಡಿದ್ದೀನಿ. ಇನ್ನು ಅರಿಶಿನ ಕುಂಕುಮ ಆಯ್ತು ಆಯ್ತು ಹಾಂ, ಇನ್ನು ಅರಿಶಿನ ಕುಂಕುಮ ಹಾಗೆ ಅರಿಶಿನ ಕೊಂಬು ತೊಗೋಬೇಕು.
ಏಯ್ ಏಯ್, ದೇವಸ್ಥಾನಕ್ಕೆ ಹೋಗೋಣ.
ಬನ್ನಿ, ಅವರು ಅಕ್ಷರಾಭ್ಯಾಸ ಕಾರ್ಯಕ್ರಮನ ಯಾವ ರೀತಿಯಾಗಿ ಮಾಡ್ತಾರೆ ಅಂತ ನೋಡೋಣ. ಹಾಗೆ ಬೆಳಗ್ಗೆನೇ ಪೂಜೆ ಎಲ್ಲ ಮಾಡಿದ್ದೆ. ಸೊ ಇದು ಶುಕ್ರವಾರದ ವ್ಲಾಗ್. ಶುಕ್ರವಾರದ ಪೂಜೆನ ಈ ರೀತಿ ಸಿಂಪಲಾಗಿ ಮಾಡಿದ್ದೀನಿ. ಹಾಗೆ ನಾನು ಕುಬೇರ ರಂಗೋಲಿನ ಹಾಕಿದ್ದೆ. ಸೊ ನೋಡ್ಬೋದು, ಆಲ್ಮೋಸ್ಟ್ ನಾನು ಶುಕ್ರವಾರ ಮಂಗಳವಾರ ಅಂತ ಅಲ್ಲ, ದೇವ್ರ ಮನೇಲಿ ಜಾಸ್ತಿ ಕುಬೇರ ರಂಗೋಲಿನೇ ಯಾವಾಗಲೂ ಹಾಕೋದು. ಹಾಗೆ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸೋದನ್ನು ಮಾತ್ರ ಮರಿಬೇಡಿ.
ಮನೆಗೆ ಹೋಗೋಣ, ಮನೆಗೆ ಹೋಗೋಣ ಬಾ.
ಯಾಕೆ ಬೇಡ? ಇಲ್ಲಮ್ಮ, ಇವತ್ತು ಇವತ್ತು ಕ್ಲಾಸ್ ಇರಲ್ಲ, ಪೂಜೆ ಮುಗಿಸ್ಕೊಂಡು ಮನೆಗೆ ಹೋಗೋದಷ್ಟೇ.
ಮನೆಗೆ ಹೋಗೋಣ ಬಾ, ಹೋಗೋಣ ಹೋಗೋಣ. ನೀ ನೀ ಕರ್ಕೊ ಹೋಗು ಮಮ್ಮಿ ಮನೆಗೆ. ನೀ ಕರ್ಕೊ ಹೋಗೋಣ ಈಗ.
ಹ್ಞೂ, ಮನೆಗೆ ಹೋಗೋಣಮ್ಮ, ಪೂಜೆ ಮುಗಿಸ್ಕೊಂಡು ಹೋಗೋಣ ಆಯ್ತಾ?
ನೀ ಕರ್ಕೊ ಹೋಗು ಮನೆಗೆ.
ಹ್ಞೂ ಆಯಿತು.
ನೇ ನೇ ಕರ್ಕೊ ಹೋಗ.
ನೋಡಲ್ಲ ನೋಡಲ್ಲ, ನಿನ್ನ ಫ್ರೆಂಡ್ಸ್ ಎಲ್ಲ ನೋಡಲ್ಲ ಹೆಂಗೆ ಕೂತಿದ್ದಾರೆ ನೋಡಲ್ಲ.
ನೇ ಕರ್ಕೊ ಹೋಗು ಮನೆಗೆ. ನೇ ಮನೆಗೆ ಕರ್ಕೊ ಹೋಗು ಮಮ್ಮಿ.
ಹ್ಞೂ
ನಮ್ಮ ಮಮ್ಮಿ ಕತ್ತಿತ್ತು ಮಮ್ಮಿ ಕತ್ತಿ.
ಆಯ್ತು. ಹ್ಞೂ. ಹಾಗೆ ಇವಾಗ ಎಲ್ಲರೂ ಕ್ಯೂವಲ್ಲಿ ನಿಂತಿದ್ದೀವಿ. ಏನಕ್ಕೆ ಅಂತ ಅಂದರೆ ಅಲ್ಲಿ ಓಂ ಅಂತನಾದರೂ ಬರೀರಿ ಅಥವಾ ಸ್ವಸ್ತಿಕಾದರೂ ಬರೀರಿ, ಶ್ರೀ ಅಂತನಾದರೂ ಬರೀರಿ ಅಂತ ಹೇಳಿದರು. ಹಂಗಾಗಿ
ಒಂದ್ ಕಡೆ ಶೀಟಿಂದ ಹೊಡೆದು ಅವ್ರು ಇಲ್ಲಿ ಕಡೆ ಇದು ಮಾಡಿದ್ರು.
ನನ್ನ ಕೈ ಮಮ್ಮಿ, ನನ್ನ ಕೈ.
सरस्वती च विद्महे विद्यारूपिण्यै च धीमहि तन्नो वाग्देवी प्रचोदयात्। ॐ गणानां त्वा गणपतिं।
ಹಾಗೆ ಇವಾಗ ನಮಗೆ ಯಾವ್ಯಾವ ರೀತಿ ಶ್ಲೋಕಗಳನ್ನ ಹೇಳಬೇಕು ಅಂತ ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಹೇಳ್ಕೊಡ್ತಾಯಿದ್ರು, ಯಾವ್ಯಾವ ರೀತಿ ನಾವು ಪೂಜೆನ ಮಾಡಬೇಕು ಅಂತ ಹೇಳಿಬಿಟ್ಟು. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡಾದ ನಂತರ ತುಂಬಾ ಹಶ್ವಾಗ್ತಾಯಿತ್ತು. ಪಾಪು ನೋಡ್ಬೋದು ಪ್ರಸಾದ ತಿಂತಾ ಇದ್ದಾನೆ. ನನಗಂತೂ ಸಿಕ್ಕಾಪಟ್ಟೆ ಹಶ್ವಾಗ್ತಾಯಿತ್ತು. ಹೋಟೆಲ್ಗೆ ಹೋಗಿ ಊಟ ಮಾಡ್ಕೊಂಡು ಮನೆಗೆ ಹೋಗೋಣ ಅಂತ ಅಂದ್ಕೊಂಡೆ.
ಡೌರಾಜ ಡೌರಾಜ ನೀನು ಡೌರಾಜ, ನಮ್ಮ ಪಾಪು ಡೌರಾಜ. ಓ ಅಂತೀಯಲ್ಲ ಡೌರಾಜ ಅಂದ್ರೆ ಹಂಗೆ ಮಾಡಬಾರ್ದು, ಹಂಗೆ ಮಾಡಬಾರ್ದು ಕಂದ. ಹಾಯ್ ಮಾಡೋರಿಗೆ ಹಾಯ್ ಗಾಯ್ಸ್ ಅನ್ನು. ತೆಗಿ ತೆಗಿಯಮ್ಮ, ಕಾಣಿಸಲ್ಲ, ತೆಗಿಯೋದು.
ಹಾಗೆ ಮಧ್ಯಾಹ್ನದ ಊಟಕ್ಕೆ ನಾನು ಬಟರ್ ನಾನ್ ಮತ್ತು ಪನ್ನೀರ್ ಟಿಕ್ಕಾ ಮಸಾಲ ತೊಗೊಂಡಿದ್ದೆ. ಸೊ ಇವಾಗ ಊಟ ಮುಗಿಸ್ಕೊಂಡು ಮನೆಗೆ ಬರೋಣ ಅಂತ ಅಂದ್ಕೊಂಡೆ. ಎಷ್ಟು ಹಶ್ವಾಗಿತ್ತು ಗೊತ್ತಾ, ಸಿಕ್ಕಾಪಟ್ಟೆ ಹಶ್ವಾಗಿತ್ತು. ಹಂಗಾಗಿ ಹೋಟೆಲಲ್ಲೇ ಊಟ ಮಾಡಿಬಿಟ್ಟೆ.
ಹೇ ಗಾಯ್ಸ್, ನೋಡಿದ್ರಲ್ವಾ? ಸೊ ಫಂಕ್ಷನ್ ತುಂಬಾನೇ ಚೆನ್ನಾಗಾಯಿತು. ಆದರೆ ಕಂಪ್ಲೀಟ್ ಆಗಿ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಯಾಕಂದರೆ ಅವರು ತುಂಬ ಶ್ಲೋಕಗಳನ್ನ ಹೇಳ್ಕೊಡ್ತಾ ಇದ್ರು, ಆ ಕಡೆ ನಾವು ಗಮನ ಹರಿಸ್ಬೇಕಾಗುತ್ತಲ್ವ. ಸೊ ಹಂಗಾಗಿ ಹಾಗೆ ಇವಾಗ ನೈಟ್ ಊಟಕ್ಕೆ ಸ್ವಲ್ಪ ಕಾಳಿನ ಸಾಂಬಾರು ಮಾಡಿ ಮುದ್ದೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ರಾಗಿ ಮುದ್ದೆ.
ಮಾಮ
ಸೊ ಇವತ್ತು ನಾನು ಬಟಾಣಿ ಕಾಳು ಸಾಂಬಾರು ಮತ್ತು ರಾಗಿ ಮುದ್ದೆ ಮಾಡ್ತಾ ಇದ್ದೀನಿ.
ಮುದ್ದೆ ಬೇಕಾ?
ಹ್ಞೂನಪ್ಪ, ಯಾಕೆ ನಿನಗೆ ಬೇಡವಾ?
ಬೇಕು.
ಬೇಕಾ?
ಕಾಳು ಹಾಕ್ಬೇಕು ಅದಕ್ಕೆ.
ಎದಕ್ಕೆ?
ಇದಕ್ಕೆ ಕಾಳು ಯಾಕಪ್ಪ?
ಇದಕ್ಕೆ ಅಂದರೆ?
ಕಬಡ್ಡಿ.
ಹಾಗೆ ಯೆಲ್ಲೋ ಕಲರ್ ಸೀರೆ ಹಾಕೊಂಬರಕ್ಕೆ ಕೇಳಿದ್ರಲ್ವಾ? ಸೊ ತುಂಬ ಜನ ಯೆಲ್ಲೋ ಕಲರ್ ಸೀರೆ ಹಾಕೊಂಬಂದಿದ್ರು. ನೈಂಟಿ ಪರ್ಸೆಂಟ್ ಯೆಲ್ಲೋ ಕಲರ್ ಸೀರೆನ ತುಂಬ ಜನ ಹಾಕೊಂಬಂದಿದ್ರು. ತುಂಬ ಚೆನ್ನಾಗಿ ರೆಡಿಯಾಗಿ ಬಂದಿದ್ರು. ಸೊ ಫಂಕ್ಷನ್ ಅಂತೂ ತುಂಬಾನೇ ಚೆನ್ನಾಗಾಯಿತು.
ಇಲ್ಲ ಇದಾಗಿ ಬಂದಿದೆ. ಇಲ್ಲ ಚೆನ್ನಾಗಿದಾಗ
ಏನು ಮಾತಾಡ್ತೀಯಪ್ಪ? ನಮ್ಮ ಪಾಪು ನಾನು ಲಿಬ್ಬ ಹಚ್ಕೋತಾ ಇದ್ದೆ, ಸೊ ಅವನೇ ಇಸ್ಕೊಂಡು ಹಚ್ಕೊಂಡ. ನೋಡಿ, ಇಲ್ಲಿದ್ದ ಇಲ್ಲಿವರೆಗೂ ಹಚ್ಕೊಂಡಿದ್ದಾನೆ. ತುಟಿ ಆಯೋ ಆಗ್ಬಿಟ್ಟಿದೆ ಪಾಪುದಲ್ಲಮ್ಮ. ನಾನಿಲ್ಲಿ ಬಟಾಣಿ ಕಾಳು ಸಾಂಬಾರು ಮಾಡೋದಕ್ಕೆ ಸ್ವಲ್ಪ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಒಂದು ಅರ್ಧ ಹೋಳ್ನಷ್ಟು. ಹಾಗೆ ಒಂದು ಅರ್ಧ ಈರುಳ್ಳಿನ ಈ ರೀತಿ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ.
ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು,
ಹಾಗೆ ಒಂದು ಐದು ಚಿಕ್ಕ ಚಿಕ್ಕ ಟೊಮೆಟೊನ ಈ ರೀತಿ ಕಟ್ ಮಾಡಿಬಿಟ್ಟು ಹಾಕೊಳ್ತಾ ಇದ್ದೀನಿ. ತುಂಬ ಚಿಕ್ಕ ಚಿಕ್ಕ ಇದು ಟೊಮೆಟೊ, ಹಾಗಾಗಿ ಐದು ತೊಗೊಂಡಿದ್ದೀನಿ. ಹಾಗೆ ಒಂದೂವರೆ ಇಂಚಷ್ಟು ಶುಂಠಿ, ಹಾಗೆ ಒಂದು ಎರಡು ಗೆಡ್ಡೆ ಬೆಳ್ಳುಳ್ಳಿ.
ಹಾಗೆ ಸ್ವಲ್ಪ ಸಾಂಬಾರ್ ಪುಡಿ ಹಾಕೊಳ್ತಾ ಇದ್ದೀನಿ.
ಮಮ್ಮಿ ಇದು ಕೊಡು.
ಮನೇಲಿ ಮಾಡಿರೋ ಸಾಂಬಾರ್ ಪುಡಿ ಖಾಲಿಯಾಗಿದೆ. ಸೊ ಹಂಗಾಗಿ ಸದ್ಯಕ್ಕೆ ಅಂಗಡಿ ಸಾಂಬಾರ್ ಪುಡಿನೇ ಯೂಸ್ ಮಾಡ್ತಾ ಇದ್ದೀನಿ. ಇವಾಗ ಇದನ್ನು ನೈಸಾಗಿ ರುಬ್ಕೊಂಬರ್ತೀನಿ.
ಹಾಗೆ ಇವಾಗ ಸ್ಟವ್ ಮೇಲೆ ಒಂದು ಪಾತ್ರೆನಿಟ್ಟು ಅದಕ್ಕೆ ಸ್ವಲ್ಪ ಕುಕ್ಕಿಂಗ್ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇವಾಗ ಸಾಂಬಾರಿಗೆ ಒಗ್ಗರಣೆ ಕೊಡಬೇಕು.
ನಿನ್ನೆ ಫುಲ್ ಕಿಚನ್ ಕ್ಲೀನ್ ಮಾಡ್ತಾ ಇದ್ನಾ, ಸೊ ಕಿಚನ್ ಕ್ಲೀನ್ ಮಾಡುವಾಗ ಏನಾಯ್ತು ಗೊತ್ತಾ, ನಾನು ತುಂಬ ಅವಸರ ಅವಸರವಾಗಿ ಕೆಲಸ ಮಾಡ್ತಾ ಸಾಸಿವೆ ಮತ್ತು ಜೀರಿಗೆ ಎರಡು ಮಿಕ್ಸ್ ಆಗಿಬಿಡ್ತು. ಇನ್ನೇನು ಅದನ್ನ ಸಪ್ ಸಪ್ರೇಟಾಗಿ ಆರಿಸೋದು ಅಂತ ಹೇಳಿ ಮಿಕ್ಸ್ ಮಾಡೇ ಇಟ್ಕೊಂಡಿದ್ದೀನಿ. ಮತ್ತೇನು ಅದನ್ನ ಆರ್ಸೋಕೆ ಹೋಗಲಿಲ್ಲ. ಜೀರಿಗೆ ಬದಲು ಬೇರೆ ಇನ್ನೇನಾದರೂ ಕಾಳುಗಳು ಅಥವಾ ಏನಾದರೂ ಮಿಕ್ಸ್ ಆಗಿದ್ರೆ ಅದನ್ನ ಕ್ಲೀನ್ ಮಾಡಲೇಬೇಕಾಗ್ತಿತ್ತು. ಸೊ ನನ್ನ ಪುಣ್ಯ, ಸಾಸಿವೆ ಜೀರಿಗೆ ಎರಡು ಮಿಕ್ಸ್ ಆಯಿತು. ಏನಾದರೂ ಉದ್ಕ ಮಾಡಿದಾಗ ಅಥವಾ ಈ ರೀತಿ ಹೋಳಿಗೆ ಸಾಂಬಾರು ಆ ರೀತಿ ಎಲ್ಲ ಮಾಡಿದಾಗ ಸಪ್ರೇಟಾಗಿ ಜೀರಿಗೆ ನಾವು ಬಳಸಬೇಕಾಗತ್ತೆ. ಸೊ ಅವಾಗ ಸಪ್ರೇಟಾಗಿ ತಂದಿಟ್ಕೊಂಡ್ರಾಯ್ತು ಅಂತ ಹೇಳಿ ಎರಡು ಮಿಕ್ಸ್ ಆಗಿದ್ನ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಸೊ ಅಪ್ಪ ದೇವ್ರೇ, ಸಾಸಿವೆ ಜೀರಿಗೆ ಮಿಕ್ಸ್ ಆಯ್ತಪ್ಪ ಪುಣ್ಯ, ಬೇರೆ ಇನ್ಯಾವ ಕಾಳು ಮಿಕ್ಸ್ ಆಗ್ಲಿಲ್ಲವಲ್ಲ ಅಂತ ಅನಿಸ್ತು. ಸೊ ಗಡಿ ಬಿಡಿಯಲ್ಲಿ ಕೆಲಸ ಮಾಡಕ್ ಹೋದ್ರೆ ಕೆಲವೊಂದು ಟೈಮ್ ಹೀಗಾಗುತ್ತೆ ನೋಡಿ.
ಆಯಿಲ್ ಚೆನ್ನಾಗಿ ಬಿಸಿಯಾಗಿದೆ. ಸೊ ಇವಾಗ ನಾನು ಸಾಸಿವೆ ಜೀರಿಗೆ ಒಟ್ಟೊಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಹೇಳಿದ್ನಲ್ವ ಮಿಕ್ಸ್ ಆಗಿದೆ ಅಂತ ಹೇಳಿಬಿಟ್ಟು. ಸೊ ಕೆಲವರು ಮನೇಲಿ ಈ ರೀತಿ ಮಿಕ್ಸ್ ಕೂಡ ಮಾಡಿಟ್ಕೊತಾರೆ, ನಾನು ನೋಡಿದ್ದೀನಿ ಆ ರೀತಿ ಮಿಕ್ಸ್ ಮಾಡಿ ಇಟ್ಕೊಳ್ಳೋದು. ಹಾಗೆ ಸ್ವಲ್ಪ ಕರಿಬೇವು, ಹಾಗೆ ಒಂದು ಚಿಕ್ಕ ಸೈಜ್ ಈರುಳ್ಳಿನ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ನೆನೆಸಿಟ್ಟಿರ್ತಕ್ಕಂಥ ಬಟಾ ಬಟಾಣಿ ಕಾಳನ್ನ ಇವಾಗ ಹಾಕೊಳ್ಳೋಣ ಅಂತೇಳಿ ತೊಗೋತಾ ಇದ್ದೆ. ಸ್ವಲ್ಪ ಬಟಾಣಿ ಕಾಳನ್ನ ಎತ್ತಿಟ್ಕೊಳ್ತಾ ಇದ್ದೀನಿ. ಏನಕ್ಕಂತ ಅಂದರೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಪಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ.
ಎಲ್ಲ ಚೆಲ್ಲೋಯ್ತು.
ಎಲ್ಲಿತ್ತು?
ಸುಮ್ಮನೆ ಸುಮ್ಮನೆ ಆರಿಸ್ತೀನಿ ಕಂದ.
ನಾನು ಅದಕ್ಕೆ
ಯಾಕೆ ನಾನು ನಿನ್ನೆಯಿಂದ ಇಷ್ಟು ಅವಸರವಾಗಿ ಕೆಲಸ ಮಾಡ್ತಿದ್ದೀನೋ ಗೊತ್ತಾಗ್ತಿಲ್ಲ.
ತೆಗಿಯ ಕಡೆ ಅವ್ನು ತೊಳೆದಾಕ್ಬೇಕು ಸರಿ ಅದು. ಆಮೇಲೆ ನಾಳೆ ಸ್ವಲ್ಪ ಪಲಾವ್ ಏನಾದ್ರೂ ಮಾಡೋಣ ಅಂತ ಅನ್ಕೊಂಡು ಬಟಾಣಿ ಕಾಳನ್ನ ಸ್ವಲ್ಪ ಈ ಬೌಲಲ್ಲಿ ತೆಗೆದಿಟ್ಕೊಂಡೆ. ಅದು ಕೂಡ ಅವಸರದಲ್ಲಿ ಮಾಡಿ ಸರಿ ಯಾಕೋ ಇವತ್ತು ಹಾಗೆ ನೆನ್ಸಿಟ್ಕೊಂಡಿರೋ ಬಟಾಣಿ ಕಾಳನ್ನ ಹಾಕಿದೀನಿ. ಹಾ ಪಾಪ ಸೌಂಡ್ ಮಾಡ್ಬಾರ್ದಾಯ್ತಾ.
ಇವಾಗ ಇದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಸಾಂಬಾರು ಪುಡಿ ಮತ್ತು ಖಾರದ ಪುಡಿ ಎರಡನ್ನೂ ನಾನು ಅಂಗಡಿಯಿಂದನೇ ತಂದು ಯೂಸ್ ಮಾಡ್ತಾ ಇದ್ದೀನಿ. ಸೊ ಮನೇಲಿ ಫಸ್ಟು ಅವೆರಡನ್ನೂ ಮಾಡಿಟ್ಕೋಬೇಕು. ಮನೇಲಿ ಮಾಡಿದ ಸಾಂಬಾರು ಪುಡಿ, ಮನೇಲಿ ಮಾಡಿದ ಖಾರದ ಪುಡಿ ಅಷ್ಟು ನಾವು ಅಂಗಡಿಯಿಂದ ತರೋವಂಥ ರೆಡಿಮೇಡ್ ಖಾರದ ಪುಡಿಗಳೆಲ್ಲ ಅಷ್ಟು ರುಚಿಯಾಗಿರೋದಿಲ್ಲ. ಸೊ ಅದರಲ್ಲಿ ನನಗೆ ಸ್ವಲ್ಪ ರುಚಿ ಅನಿಸೋದು ಕಬ್ಬೂರು ಖಾರದ ಪುಡಿ ಅಂತ ಬರುತ್ತಲ್ಲ, ಅದು ಖಾರನೂ ಕಡಿಮೆ ಇರುತ್ತೆ, ಹಾಗೆ ರುಚಿ ಕೂಡ ಚೆನ್ನಾಗಿರುತ್ತೆ. ಸೊ ಇವಾಗ ಮನೇಲಿ ಮಾರುತಿ ಖಾರದ ಪುಡಿ ಇದೆ, ಸೊ ಅದಂತೂ ತುಂಬಾ ಖಾರ ಇರುತ್ತೆ. ಇವಾಗ ಮಸಾಲೆ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿ ಸ್ವಲ್ಪ ನೀರನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಹಾಗೆ ಈ ಕಡೆ ಮುದ್ದೆ ಮಾಡ್ಕೋತಾ ಇದ್ದೆ. ರಾಗಿ ಮುದ್ದೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಮನೇಲಿ ಮಕ್ಕಳು ರಾಗಿ ಮುದ್ದೆ ಊಟ ಮಾಡ್ತಾರ ಮಾಡ್ತಾರೆ ಅಂದರೆ ಅದಕ್ಕೆ ಸ್ವಲ್ಪ ತುಪ್ಪನ ಸೇರಿಸೋದು ಉತ್ತಮ. ಯಾಕೆ ಅಂದರೆ ರಾಗಿ ಗಟ್ಟಿ ಪದಾರ್ಥ ಅಲ್ವಾ, ಸೊ ಹಾಗಾಗಿ ತುಪ್ಪ ಹಾಕಿದಷ್ಟು ರಾಗಿ ಮುದ್ದೆ ಊಟ ಮಾಡಿದಾಗ ಮಕ್ಕಳಿಗೆ ತುಂಬ ಚೆನ್ನಾಗಿ ಜೀರ್ಣ ಆಗುತ್ತೆ.
ಹಾಗಾಗಿ ಮಕ್ಕಳಿಗೆ ಎಲ್ಲೋತು ಪಾಪು ಕಾಣಿಸ್ತಾ ಇಲ್ಲ, ಕಾಣಿಸ್ತಾ ಇಲ್ಲ ಪಾಪು. ನಮ್ಮ ಮನೆ ಅಂತೂ ಎಷ್ಟು ಕ್ಲೀನ್ ಮಾಡಿದ್ರು ಕ್ಲೀನ್ ಮಾಡ್ತಾನೇ ಇರಬೇಕು. ಯಾಕೆ ಗೊತ್ತಾ? ಈ ನನ್ನ ಮಗನ ಸಲುವಾಗಿ. ನೋಡಿ ನೋಡಿ ಇಲ್ಲಿ ಹೋಗ್ತಾನೆ. ಲೇ ಲೇ ಪಾಪು, ಏ ನೋಡಿ ಬ್ರೆಡ್ ಬೇಕು ಒಂದು ಬ್ರೆಡ್ ತಿಂದು ಹಿಂಗೆ ಓಪನ್ ಮಾಡಿ ಇಟ್ಟಿದ್ದಾನೆ. ಇಲ್ಲೆಲ್ಲ ಚಾಕ್ಲೇಟ್ ಕವರ್ಸ್ ಬಿಸಾಕಿದ್ದಾನೆ. ನನಗೆ ಬೈತೀನಿ ಅಂತ ಅದನ್ನೆಲ್ಲ ಎತ್ತಾಕಕ್ಕೆ ಬಂದಿದ್ದಾನೆ. ಹೋಗಿ ಡಸ್ಟ್ಬಿನ್ಗೆ ಹಾಕ್ಬಾರ್ದನ್ನ. ಬ್ಯಾಗ್ ನೋಡಿ ಅದು ಯಾವ ಥರ ಹಾಕಿದಾನಲ್ಲಿ, ಬ್ಯಾಟ್ ಎಲ್ಲಿ ಇಟ್ಟಿದ್ದಾನೆ. ಹಾಂ, ಡಸ್ಟ್ಬಿನ್ಗೆ ಹಾಕ್ಬಾ ಕವರು ಎತ್ತು ತಗೋ. ಅದು ಒಂದೇ ಅಲ್ಲ, ಇನ್ನೂ ಇರ್ಬೇಕು ನೋಡು. ಹಾಂ ತಗೋ.
ಹಾಗೆ ಇವಾಗ ಸಾಂಬಾರು ಕೂಡ ರೆಡಿ ಆಯಿತು. ಇನ್ನೇನು ಊಟ ಮಾಡಬೇಕು. ಈ ಕಡೆ ಮುದ್ದೆ ಕೂಡ ಆಗ್ತಾಯಿದೆ. ಕಾಳಿನೊಂದು ಸ್ವಲ್ಪ ಬೇಯಬೇಕು ಅಷ್ಟೇ. ಹಾಗೆ ತುಂಬ ವೆರೈಟಿ ಅಡುಗೆಗಳನ್ನೆಲ್ಲ ಮಾಡಬೇಕು ಅಂತ ಅನ್ಕೋತೀನಿ. ಸೊ ಇಬ್ಬರಿಗೆ ಮಾಡ್ಕೊಂಡು ತಿನ್ನೋದಕ್ಕೆ ತುಂಬಾ ಬೇಜಾರು ಅಂತಲೇ ಹೇಳ್ಬೋದು ನಿಜವಾಗ್ಲೂ. ತಿನ್ನೋದಕ್ಕೂ ಬೇಜಾರಾ ಅಂತ ನಿಮ್ಗೆ ಅನಿಸ್ಬೋದು. ತಿನ್ನೋದಕ್ಕೇನು ಬೇಜಾರಲ್ಲ, ಬಟ್ ಆದರೆ ಇಬ್ಬರಿಗೆ ವೆರೈಟಿ ವೆರೈಟಿ ಮಾಡ್ಕೋಬೇಕಲ್ಲ ಅಂತ ಕೆಲವೊಂದು ಸಲ ಹಂಗೆ ಅನಿಸುತ್ತೆ. ಮೊದಲೆಲ್ಲ ನಾನು ತುಂಬಾ ವೆರೈಟೀಸ್ ಅಡುಗೆಗಳನ್ನ ಮಾಡ್ತಾಯಿದ್ದೆ ನನ್ನ ಹಸ್ಬೆಂಡ್ ಇದ್ದಾಗ.
ನಿಮಗೆ ಬೇಕಿದ್ದರೆ ನಾನು ನನ್ನ ಎ ಒನ್ ಕಿಚನ್ ಹಬ್ ಅಂತ ನನ್ನ ರೆಸಿಪಿ ಚಾನಲ್ ಇದೆ, ಇನ್ನೂ ಒಂದು ಚಾನಲ್, ಅದನ್ನ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಬೇಕಿದ್ದರೆ ಚೆಕ್ ಮಾಡಿ. ತುಂಬ ವೆರೈಟೀಸ್ ಅಡುಗೆಗಳನ್ನ ನಾನು ಮಾಡ್ತಾಯಿದ್ದೆ. ಆದರೆ ಇವಾಗ ನಾರ್ಮಲಾಗಿ ಕಾಳಿನ ಸಾಂಬಾರು, ಸೊಪ್ಪಿನ ಸಾಂಬಾರು ಈ ರೀತಿ ಮಾಡ್ತೀನಲ್ವ, ಸೊ ಅದನ್ನೇ ಶೇರ್ ಮಾಡ್ಕೋತಾ ಇರ್ತೀನಿ. ಕೆಲವ್ರು ಅನ್ಕೋಬೋದು ಇದೇನು ಯಾರಿಗೂ ಗೊತ್ತಿಲ್ಲದೆ ಇರೋದಾ ಅಂತ ಹೇಳಿಬಿಟ್ಟು. ಸೊ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಇರೋರು ಕೂಡ ಇರ್ತಾರೆ. ಸೊ ಅವರು ತಿಳ್ಕೊಳ್ಳಿ ಅಂತ ಹೇಳಿಬಿಟ್ಟು ಹೇಳ್ತಾ ಇದ್ದೀನಿ ಅಷ್ಟೇ. ಅದರಲ್ಲೂ ವ್ಲಾಗ್ ಅಂದರೆ ನಾವೆಲ್ಲದನ್ನು ತಿಳಿಸ್ಬೇಕಾಗುತ್ತೆ, ಯಾವತ್ತಿನ ದಿನ ಏನಾಯಿತು, ನಾವೇನು ಕೆಲಸ ಮಾಡಿದ್ವಿ, ಎಲ್ಲಿಗೆ ಹೋದ್ವಿ ಬಂದ್ವಿ ಎಲ್ಲನೂ ಕೂಡ ತಿಳಿಸ್ಬೇಕಾಗತ್ತೆ. ಸೊ ಅದನ್ನೇ ವ್ಲಾಗ್ ಅಂತ ಹೇಳೋದು. ನಾವೇನು ತೊಗೊಂಡ್ವಿ, ಏನು ಮಾಡಿದ್ವಿ ಅದೆಲ್ಲ ತಿಳಿಸಿದ್ರೇ ಅದನ್ನ ವ್ಲಾಗ್ ಅಂತ ಹೇಳಿ ಕರೀತಾರಲ್ವ. ಸೊ ಹಾಗಾಗಿ ನಾನು ಶೇರ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಹಾಗೆ ಪಾಪು ನೋಡ್ಬೋದು, ಸಾಂಬಾರು ಬಿಸಿ ಇದೆ, ಮುದ್ದೆನೂ ಬಿಸಿ ಇದೆ. ನಾನು ಒಳಗಡೆ ನೀರು ತರೋದಕ್ಕೆ ಅಂತ ಹೋಗಿದ್ದೆ, ಬರೋ ಅಷ್ಟರಲ್ಲಿ ಅದನ್ನು ತಿನ್ನೋದಕ್ಕೆ ಟ್ರೈ ಮಾಡ್ತಾ ಇದ್ದಾನೆ. ಆದರೆ ಎರಡೂ ಬಿಸಿ ಇರೋದ್ರಿಂದ ಕೈ ಸುಡ್ತಾ ಇದೆ ಅವನಿಗೆ. ನೋಡಿ, ತುದಿ ಬೆರಳಿಗೆ ಮುದ್ದೆ ಹಚ್ಕೊಂಡು ಯಾವ ರೀತಿ ತಿಂತಾ ಇದ್ದಾನೆ. ಸೊ ತುಂಬ ಹಶ್ವಾಗಿತ್ತು ಅನಿಸುತ್ತೆ ಅವನಿಗೆ. ಆದರೆ ಏನು ಗೊತ್ತಾ, ಬೆಳಗ್ಗೆ ಮತ್ತು ರಾತ್ರಿ ತುಂಬ ಚೆನ್ನಾಗಿ ಊಟ ಮಾಡ್ತಾನೆ, ಹೇಳಿಸ್ಕೊಳ್ಳಲ್ಲ, ತುಂಬ ಹಠ ಮಾಡಲ್ಲ. ಮಧ್ಯಾಹ್ನ ಟೈಮಲ್ಲಿ ಮಾತ್ರ ನನ್ನನ್ನೇ ತುಂಬ ಸುತ್ತರಿಸ್ತಾನೆ, ಒಂದತ್ರ ಕುತ್ಕೊಂಡು ತಿನ್ನೋದಿಲ್ಲ, ಆ ರೀತಿಯಾಗಿ ಮಾಡ್ತಾನೆ. ಕೆಲವೊಂದು ಸಲ ಮಧ್ಯಾಹ್ನ ತುಂಬಾ ಕಾಡಿಸ್ತಾನೆ, ಬಿಟ್ಟರೆ ಬೆಳಗ್ಗೆ ಮತ್ತು ರಾತ್ರಿ ಚೆನ್ನಾಗಿ ಊಟ ಮಾಡ್ತಾನೆ ಅಂತ ಹೇಳ್ಬೋದು.
ನನ್ನ ಇನ್ನೂ ಒಂದು
ಚಾನಲ್ ಇದೆ ಅಲ್ವಾ, ಎ ಒನ್ ಕಿಚನ್ ಹಬ್ ಅಂತ. ಸೊ ಆ ರೆಸಿಪಿ ಚಾನಲ್ಗೆ ಇತ್ತೀಚೆಗೆ ವೀಡಿಯೋಸ್ ಹಾಕೋದನ್ನೇ ಬಿಟ್ಬಿಟ್ಟಿದ್ದೀನಿ. ಸೊ ಇನ್ಮೇಲೆ ಆ ಚಾನಲ್ನೂ ಕೂಡ ಕಂಟಿನ್ಯೂ ಮಾಡೋಣ, ಎರಡೂ ಚಾನಲ್ನೂ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಂಗಾಗಿ ಇನ್ನು ನಾನು ವೆರೈಟೀಸ್ ಅಡುಗೆಗಳನ್ನ ಮಾಡಲೇಬೇಕು. ಯಾಕಂದರೆ ಆ ಚಾನಲ್ನ ನಾನು ಆ ಥರ ಅಡುಗೆಗಳನ್ನ ಮಾಡೋದನ್ನು ನಿಲ್ಲಿಸಿದ ಮೇಲೆ ಅದನ್ನ ಕಂಟಿನ್ಯೂ ಮಾಡೇ ಇರಲಿಲ್ಲ, ಸ್ಟಾಪ್ ಮಾಡಿಬಿಟ್ಟಿದ್ದೆ. ಸೊ ತುಂಬ ದಿನ ಆಯ್ತಲ್ವ ಗ್ಯಾಪ್ ಕೊಟ್ಟು ರೆಸಿಪಿ ಚಾನಲ್ಗೆ. ಹಂಗಾಗಿ ಈ A One Vlogs ಮತ್ತು ನನ್ನ ಎ ಒನ್ ಕಿಚನ್ ಹಬ್ ಎರಡೂ ಚಾನಲ್ ಚಾನಲ್ಗಳನ್ನು ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ಆ ಚಾನಲ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ.
ಆ ಅಂದ್ಕೊಂಡಿದ್ದೀನಿ.
ಇನ್ನೂ ಯಾರಾದರೂ ನನ್ನ ರೆಸಿಪಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಒಳ್ಳೊಳ್ಳೆ ರೆಸಿಪಿಗಳನ್ನ ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ನಾನು ಮತ್ತು ಪಾಪು ಇವಾಗ ಊಟ ಮಾಡ್ತಾಯಿದ್ದೀವಿ. ಟಿ ವಿಲಿ ಸಾಂಗ್ ಹಾಕ್ಕೊಂಡು ಊಟ ಮಾಡ್ತಾಯಿದ್ದೀನಿ. ಸಾಂಗ್ ಸೌಂಡ್ ಕೇಳಿದರೆ ಕಾಪಿರೈಟ್ ಬಂದುಬಿಡುತ್ತೆ ಅಂತ ಹೇಳಿಬಿಟ್ಟು ನಾನು ಸಾಂಗ್ನ ಸೌಂಡ್ ಮ್ಯೂಟ್ ಮಾಡಿಬಿಟ್ಟು ನಿಮಗೆ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ಸೊ ಒಂದು ಸ್ವಲ್ಪ ಏನಾದರೂ ಮ್ಯೂಸಿಕ್ ಬ್ಯಾಕ್ಗ್ರೌಂಡ್ ಕೇಳಿಬಿಟ್ರೆ ಕಾಪಿರೈಟ್ ಬಂದರೆ ಕಷ್ಟ, ಹಾಗಾಗಿ.
ಆಪಲ್ ತಿಂತೀಯಾ? ತಿನ್ಸನಾ? ನಿದ್ದೆ ಬಂದಿದೆ ಅವನಿಗೆ, ಸೊ ಹಂಗಾಗಿ ಸುಮ್ಮನೆ ಸೈಲೆಂಟಾಗಿ ಕೂತಿದ್ದಾನೆ. ಮಳೆ ಮಳೆ ಬರ್ತೈತೆ ಸೌಂಡು ಹೊರಗೆ. ಲಾಕ್ ಮಾಡಿದೀನಿ ಕಂದ. ಮಳೆ ಮಳೆ ಬರ್ತಿರೋದು, ಓಪನ್ ಮಾಡ್ಬೇಡ, ಸೊಳ್ಳೆ ಬರುತ್ತೆ. ನೋಡಿ ಅವನು ಎಷ್ಟು ಕಿತ್ಮಿಗಳು ನಾವು. ಮಳೆ ಬರ್ತಾ ಇದೆ, ಸೊ ಅದು ನೋಡೋದಕ್ಕೆ ಹೋಗಿದ್ದಾನೆ. ಬಾ, ಕ್ಲೋಸ್ ಮಾಡು.
ಬಟಾಟೆ.
ಹಾಂ, ಕ್ಲೋಸ್ ಮಾಡು.
ಹ್ಞೂ ನಮ್ಮ ಹೌದು. ಕ್ಲೋಸ್ ಮಾಡ್ಬಾ. ಗುಡ್ ಬಾಯ್ ಅಲ್ವಾ ನೀನು? ಆ್ಯಪಲ್ ತಿನ್ಬಾ, ಪಾಚಿ ಮಾಡ ಅಂತ ಬಾ, ಟೈಮ್ ಆಯಿತು. ಬಾ ಅಮ್ಮ ಬೇಗ. ಹ್ಞೂ ಪಾಚಿ. ಹ್ಞೂ ಹೊರಗಡೆ ಮಳೆ ಸಿಕ್ಕಾಪಟ್ಟೆ ಬರ್ತಾ ಇದೆ. ತಿನ್ನಮ್ಮ, ಸಿಪ್ಪೆ ಸಮೇತ ತಿನ್ಬೇಕು. ನಾನು ಅವನ ಕಡೆ ತಿರ್ಕೊಂಡು ಕೂತಿದ್ದೀನಲ್ವ, ಸೊ ಅವ್ನು ನನ್ನ ಕಡೆ ಮುಖ ಮಾಡಿ ಕೂತ್ಕೋಬೇಕು, ಅದಕ್ಕೆ ಆ ಥರ ಮಾಡ್ತಾನೆ. ಏನು ಹೋಮ್ವರ್ಕ್ ಮಾಡ್ಕೊಂಡ್ರಿ ಇವತ್ತು ಸಾಹೇಬ್ರು? ನೋಡಿದ್ರಲ್ವಾ ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಮತ್ತೆ ಸಿಗ್ತೀನಿ ಮುಂದಿನ ಒಂದು ಹೊಸ ವಿಡಿಯೋ ಜೊತೆ. Thank you for watching. Thank you. ತುಂಬ ಮಳೆ ಸೌಂಡ್ ಕೇಳಿಸ್ತಾ ಇದೆ, ಸೊ ನಾನು ಮಾತಾಡಿರೋದು ಯಾವ ರೀತಿಯಾಗಿ ಕೇಳಿಸಿದೆನೋ ಗೊತ್ತಿಲ್ಲ. Bye madam, bye. Good night ಹೇಳು. Good night.
Good night.
Good good night.
Good night.